ಕುಮಟಾ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಕ್ಕಳಿಗಾಗಿ ಹೃದ್ರೋಗ ತಜ್ಞ ವೈದ್ಯರ ತಂಡದಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದ ಅಡಿಯಲ್ಲಿ ಮಕ್ಕಳಿಗೆ ಮಂಗಳೂರಿನ ಎಜೆ ಆಸ್ಪತ್ರೆಯ ನುರಿತ ಹೃದ್ರೋಗ ತಜ್ಞ ವೈದ್ಯರ ತಂಡದಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕುಮಟಾ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆಯಿತು. ಶಿಬಿರಕ್ಕೆ ಶಾಸಕ ದಿನಕರ್ ಶೆಟ್ಟಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಹೃದಯ ಸಂಬಂಧಪಟ್ಟ ಕಾಯಿಲೆ ಇರುವಾಗ ಮಕ್ಕಳಿಗೆ ಅನುಕೂಲವಾಗಲೆಂದು ಈ ಶಿಬಿರವನ್ನು ಆರೋಗ್ಯ ಇಲಾಖೆಯಿಂದ ಸಂಘಟಿಸಿದ್ದಾರೆ. ಇಂಥ ಕಾರ್ಯಕ್ರಮಗಳು ಮೊದಲೇ ಆಗಬೇಕಿತ್ತು. ಇದರಿಂದ ಬಡ ಮಕ್ಕಳಿಗೆ ತೀರಾ ಸಹಾಯಕಾರಿಯಾಗುತ್ತದೆ. ಇದರ ಪ್ರಯೋಜನ ಪಡೆಯುವಂತೆ ಶಾಸಕರು ಕರೆ ನೀಡಿದರು. ಈ ಶಿಬಿರದಲ್ಲಿ ಕುಮಟಾ, ಹೊನ್ನಾವರ, ಭಟ್ಕಳ, ಅಂಕೋಲ, ಕಾರವಾರ ತಾಲೂಕುಗಳಿಂದಲೂ ಸುಮಾರು 150ಕ್ಕೂ ಅಧಿಕ ರೋಗಿಗಳು ಪಾಲ್ಗೊಂಡು ತಪಾಸಣೆ ನಡೆಸಿಕೊಳ್ಳುವ ಜೊತೆಗೆ ಚಿಕಿತ್ಸಾ ಸಲಹೆ ಮತ್ತು ಔಷಧಗಳನ್ನು ವಿತರಿಸಲಾಯಿತು. ಮಂಗಳೂರಿನ ಎಜೆ ಆಸ್ಪತ್ರೆಯ ಡಾಕ್ಟರ್ ಪ್ರೇಮಾ ಆಳ್ವ, ಡಾಕ್ಟರ್ ಸೂರಜ್, ಡಾಕ್ಟರ್ ಆದಿತ್ಯ ನೇತೃತ್ವದ ತಂಡ ಆರೋಗ್ಯ ತಪಾಸಣೆ ನಡೆಸಿದರು.
ಮತ್ತು ಕುಮಟಾದಲ್ಲಿ ಆಯುಷ್ಮಾನ್ ಭಾರತ್ ಆರೋಗ್ಯ ಇದರ ನೇತೃತ್ವದಲ್ಲಿ ಕುಮಟಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಐದು ತಾಲೂಕಿನಿಂದ, ಕಾರವಾರ, ಅಂಕೋಲ, ಕುಮಟಾ, ಭಟ್ಕಳ ಮತ್ತು ಹೊನ್ನಾವರ ಐದು ತಾಲೂಕಿನ ಹುಟ್ಟಿದ ಮಗುವಿನಿಂದ ಹಿಡಿದು 18 ವರ್ಷದ ತನಕ ಮಕ್ಕಳಿಗೆ ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಹೃದಯ ಸಂಬಂಧಪಟ್ಟಂತೆ ಇದಕ್ಕೆ ಮಂಗಳೂರು ಎಜೆ ಆಸ್ಪತ್ರೆಯಿಂದ ವೈದ್ಯರು ಡಾಕ್ಟರ್ ಪ್ರೇಮ ಆಳ್ವಾರ್ ಅವರ ನೇತೃತ್ವದಲ್ಲಿ ಎರಡು ಕಡೆ ಅದರ ಆರೋಗ್ಯ ತಪಾಸಣೆಯನ್ನ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇವತ್ತು. ಬಹುಶಃ ಇಂಥ ಒಂದು ಕಾರ್ಯಕ್ರಮ ಮೊದಲೇ ಆಗ್ಬೇಕಾಗಿತ್ತು, ಆದ್ರೂ ತಡವಾಗಿ ಆದ್ರೂ ಸಹ ಇವತ್ತು ನಮ್ಮ ಆರೋಗ್ಯ ಇಲಾಖೆ ಕುಮಟಾದವರು ಒಳ್ಳೆ ರೀತಿಯಿಂದ ಇದನ್ನ ನೆರವೇರಿಸಿದ್ದಾರೆ. ಇದ್ರ ಪ್ರಯೋಜನ ಬಹುಶಃ ನಮ್ಗೆ ಇವತ್ತು ಬರೀ 90 ಮಕ್ಕಳಿಗೆ ಮಾತ್ರ ತಪಾಸಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಆದ್ರೆ ಅದರ ಡಬಲ್ ಆಗುವಂತ ಸನ್ನಿವೇಶ ಇವತ್ತು ಕಾಣ್ತಾ ಇದೆ. ಅಂದ್ರೆ ಒಳ್ಳೆಯ ಡಾಕ್ಟರ್ ಬಂದಿದ್ದಾರೆ ಅನ್ನುವಂಥದ್ದು ಮತ್ತು ಕುಮಟಾ ತಾಲೂಕಾ ಆಸ್ಪತ್ರೆಯವರು ಸಹ ಒಳ್ಳೆಯ ವ್ಯವಸ್ಥೆಯನ್ನು ಇವತ್ತು ಮಾಡಿದ್ದಾರೆ ಅನ್ನುವಂಥದ್ದನ್ನ ನಾನು ಕಂಡಿದ್ದೇನೆ. ಎಲ್ಲ ತಾಲೂಕಿಗೆ ಮತ್ತು ನಮ್ಮ ಕುಮಟಾ ತಾಲೂಕು ಆಸ್ಪತ್ರೆ ಮತ್ತು ಅವರೆಲ್ಲರಿಗೂ, ಡಾಕ್ಟರ್ಗಳಿಗೂ ನಾನು ಕುಮಟಾ ತಾಲೂಕಿನ ಪರವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಗಣೇಶ್ ನಾಯ್ಕ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಆಜ್ಞಾ ನಾಯಕ್ ಇತರರು ಇದ್ದರು. Canara Plus News, Kumta.